रोशनी चांद से होती है, सितारों से नहीं। रोशनी चांद से होती है, सितारों से नहीं। मोहब्बत एक से होती है, हजारों से नहीं। ಅಂದು ನಾನು ಕಾಲೇಜಿನಲ್ಲಿ ಕಣ್ಣಿಟ್ಟ ಹೆಣ್ಣು ಎಂದು ಬೇರೆಯವನ ಹೆಂಡತಿ. ಜ್ಯೋತಿ, ಈ ನನ್ನ ಹೃದಯದಲ್ಲಿ ಹರಳಿದ ನಿನ್ನ ಯೌವನದ ಚಿತ್ತಾರ. ಹಣ್ಣು ಮಾಸುವ ಮುನ್ನವೇ ಅದರ ರಸ ಹೀರುವುದೇ ಈ ವಿಶ್ವಕರ್ಮನ ಹಠ. ಏ ಜ್ಯೋತಿ, ಆ ನಿನ್ನ ರೂಪ ಲಾವಣ್ಯ ಕೆಂದುಟಿ ಕೆಂದುಟಿ ಈ ನನ್ನ ಕಣ್ಣು ಕುಕ್ಕಿ ಕೆಂಪಾದ ನಿನ್ನ ತುಟಿಗಳಿಗೆ ಸಿಹಿ ಮುತ್ತು ಕೊಟ್ಟು ಈ ನನ್ನ ಕಾಮದ ದಾಹ ತೀರಿಸಿಕೊಳ್ಳಲೇಬೇಕು. ಒಂದು ವೇಳೆ ಈ ನನ್ನ ಮಾತಿಗೆ ಒಪ್ಪಿದರೆ ಆ ನಿನ್ನ ಬಾಳು ಬಂಗಾರ, ಇಲ್ಲವಾದರೆ ಬಿರುಗಾಳಿಗೆ ಸಿಕ್ಕ ದೋಣಿಯಂತಾಗುವುದು ಆ ನಿನ್ನ ಜೀವನ.
सिगरेट का मजा नंबर का नीचे, सिगरेट का मजा नंबर का नीचे, लड़की का मजा कंबर का नीचे। ಜ್ಯೋತಿ, ಕಲಿತು ವಿದ್ಯಾವಂತೆಯಾದರೂ ನೀನ್ ಈ ರೀತಿ ಕೆಲಸಕ್ಕೆ ಹೋಗುವುದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ನೋವಾಯಿತು. ಆ ದೇವರು ನಿನಗೆ ಇಂತಹ ಕಷ್ಟ ಕೊಡಬಾರದಿತ್ತು ಜ್ಯೋತಿ.
ನೋಡಿ, ನಾನು ಎಲ್ಲಿಗೆ ಹೋಗುತ್ತೀನಿ, ಏನೆಲ್ಲ ಮಾಡ್ತೀನಿ ಅದೆಲ್ಲ ನಿನಗ್ಯಾಕೆ? ಸುಮ್ಮನೆ ದಾರಿ ಬಿಟ್ಟು ನಿಂತುಕೋ.
ಅವಸರವೇಕೆ ಜ್ಯೋತಿ? ಬಿಸಿಲಿನ ತಾಪಕ್ಕೆ ಬಳಲಿ ಬೆಂಡಾದ ಈ ನಿನ್ನ ದೇಹವನ್ನು ನೋಡಿದರೆ ನನಗೆ ಅಯ್ಯೋ ಎನ್ನಿಸುತ್ತಿದೆ. ಬಹು ದಿನಗಳಿಂದ ಕಾಡುತ್ತಿರುವ ಈ ನನ್ನ ಕನಸು ನನಸಾಗುವ ದಿನವೆಂದು ನಾನು ಕಾ ಭಾವಿಸಿದ್ದೇನೆ. ಈ ನನ್ನ ಹೃದಯದಲ್ಲಿ ಸಂತೋಷದ ಸಸಿ ನೆಟ್ಟು ಹೊಸ ಚಿಗುರು ಮೂಡುವ ಸಮಯ, ಸಂತೋಷದ ಸಮಯವನ್ನು ಕಳೆದುಕೊಳ್ಳಬೇಡ ಜ್ಯೋತಿ.
ನೋಡು, ನಿನ್ನ ಶ್ರೀಮಂತಿಕೆ ಅಂತ ಸಿಕ್ಕಂತ ಮಾತಾಡಬೇಡ, ಸ್ವಲ್ಪ ಎತ್ತರದಿಂದ ಮಾತನಾಡು.
ಎಚ್ಚರ! ಇಡೀ ಭೂಮಂಡಲವನ್ನು ಬಡಿದು ಭೂಕಂಪವನ್ನು ಸೃಷ್ಟಿಸಬಲ್ಲ ಈ ಹತ್ತೂರ ಹಮ್ಮೀರನಿಗೆ ಎಕ್ಕಚಿತ್ತ ಒಂದು ಹೆಣ್ಣಿನಿಂದ ಎಚ್ಚರಿಕೆ. ಲೇ ಕಲಿಯುಗದ ಕಾಮಿನಿ, ಇಡೀ ಭೂಮಂಡಲವನ್ನೇ ಬಡಿದು ಭೂಕಂಪವನ್ನೇ ಸೃಷ್ಟಿಸಬಲ್ಲ ಈ ವಿಶ್ವಕರ್ಮ ಮನಸ್ಸು ಮಾಡಿದರೆ ಆ ದೇವಲೋಕದ ಅಪ್ಸರಗಳ ದರೆಗಿಳಿದು ಇನ್ನು ಈ ವಿಶ್ವಕರ್ಮನ ತೆಕ್ಕೆಯಲ್ಲಿ ಬೀಳುವಾಗ ಇನ್ನು ನೀನ್ಯಾವ ಲೆಕ್ಕ? ಈ ಹತ್ತೂರ ಅಮ್ಮೀರ ವಿಶ್ವಕರ್ಮ ಮನಸ್ಸು ಮಾಡಿದರೆ ಆ ದೇವಲೋಕದ ಅಪ್ಸರಗಳೇ ಈ ನನ್ನ ತೆಕ್ಕೆಯಲ್ಲಿ ಬೀಳೋದು ನೀನ್ಯಾವ ಲೆಕ್ಕ?
ನೋಡು, ನೀನು ಕೊಟ್ಟ ಬೆದರಿಕೆಗೆ ಎದುರುವೇನು ನಾನಲ್ಲ. ನೋಡು, ನಾನ್ಯಾರು ಗೊತ್ತಾ? ಈ ಊರ ಧರ್ಮ ಅಂತ ಮನೆ ಅನಿಸಿಕೊಂಡಿರುವ ಶಂಕರ ಧರ್ಮ ಪತ್ನಿ ನಾನು.
ಹೆಂಡತಿ.
ಏಯ್, ನಾ ಸತ್ತರ ಚಿಂತೆವಿಲ್ಲ, ಆದ್ರೆ ನನ್ನ ದೇವರಿಗೆ ಅರ್ಪಿಸಲಾರೆ.
ಹೆಂಡತಿ.
ಏ ಜ್ಯೋತಿ, ನೀನು ಯಾರ ಹೆಂಡತಿಯಾದರೆ ನನಗೇನು? ಆ ನಿನ್ನ ದೇಹ ಸುಖ ನನಗೆ ಬೇಕೇ ಬೇಕು. ಈ ವಿಶ್ವಕರ್ಮ ಕಣ್ಣಿಟ್ಟ ಹೆಣ್ಣು ಯಾವುದು ಬಿಟ್ಟಿಲ್ಲ, ಬಿಡುವುದು ಇಲ್ಲ. ಸುಮ್ಮನೆ ಈ ನನ್ನ ಕಾಮನ್ ಎತ್ತಿಗೇರಿಸಬೇಡ.
ಹುಚ್ಚ ಶ್ರೀಮಂತಿಕಿದೆ ಅಂತ ಸಖ್ಯದ ಮಾತಾಡಿ ನಮ್ಮಂತ ಒಂಟೆ ನಾನು ಚಕ್ಕ ನಾಳಕ್ಕೆ ಕಟ್ಟಿದ್ರೆ ನಿನ್ನ ಕಾಮ ಪಿತ್ತವನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ನೋಡಿ ವಿಶ್ವಕರ್ಮ, ಇಲ್ಲಿ ನಡೆದ ವಿಷಯ ನನ್ನ ಮೈದ ಏನು ಗೊತ್ತಾಗಿದ್ದೆ ಆದ್ರೆ ಎಲ್ಲ ಘಟಸರ್ಪ ಅಂತಿರುವ ಯಾವ ಉತ್ತರ ಇದ್ದರಾದ್ರೂ ಗುದ್ದಿ ಸಾಯಿಸುತ್ತಾನೆ ಬರೀ ಎತ್ತರ.
ಈ ವಿಶ್ವಕರ್ಮನ ಮುಟ್ಟುವ ಗಂಡಸು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಇಲ್ಲ. ಈ ವಿಶ್ವಕರ್ಮ ಮನಸ್ಸು ಮಾಡಿದರೆ ಆ ನಿನ್ನ ಮೈದುನರನ್ನೇ ಅರೆಗಳಿಗೆಯಲ್ಲಿ ಯಮನ ಪಾದ ಸೇರಿಸಿ ಆ ನಿನ್ನ ವಂಶವನ್ನೇ ಸರ್ವನಾಶ ಮಾಡುತ್ತೇನೆ, ಗೊತ್ತೇನಲ್ಲ ಚಂದುಳ್ಳ ಚಲುವೆ.
ಮೊತ್ತ ಬಾಯಿ ಚಂದ್ರ ಚಲಲಿ ಅಂತ ನನ್ನ ಮೇಲೆ ಕಣ್ಣು ಹಾಕ ಬೈತೆ ಆದ್ರೆ ನೀನ ಚಂದ್ರ ಕತ್ತರಿಸಿ ಆಗಲಿ ಆಗಲಿ ಕಟ್ಟಬೇಕಾಗುತ್ತದೆ. ನನಗೆ ಮಾತಾಡ್ದೆ ಆದ್ರೆ ನನ್ನ ಚಪ್ಪಲಿನ ಮಾತಾಡ್ಸಬೇಕಾದ ಬರೀ ಎತ್ತರ.
ಈ ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕುತ್ತಿರುವೆಯ? ನಿನ್ನನ್ನು ಇಷ್ಟೊತ್ತಿನವರೆಗೆ ಬಿಟ್ಟಿದ್ದೇ ಈ ನನ್ನ ತಪ್ಪಾಯಿತು. ಈ ನನ್ನ ಗಂಡಸ್ತನ ಎಷ್ಟಿದೆ ಅಂತ ತೋರಿಸಿಯೇ ಬಿಡುತ್ತೇನೆ. ಬಾರಲೇ ಚಂದದ ಚಲುವೆ, ಬೆಚ್ಚ ತೋರಿಸು ನಿನ್ನ ಹಂಗಾಂಗದ ಹರೆಯ.
ವಿಶ್ವಕರ್ಮ, ಬಿಡು ನನ್ನ ಅತ್ತಿಗೆಯ ಕೈಯನ್ನ ಭೂಮಿ ಮಗನೇ.
ಏ ಪ್ರಶಾಂತ, ಎಲ್ಲಿಯವರೆಗೆ ಯಾವ ಗಂಡಸು ನನ್ನ ಮೈ ಮುಟ್ಟಿದ್ದಿಲ್ಲ, ಅಂತದ್ರಲ್ಲಿ ನನ್ನ ಒತ್ತೆಯನ್ನಲೇ ಸ್ವಯ ಮಗನ.
ಏ ಸೂಳೆ ಮಗನ ಅಂದ್ರೆ ನಿನ್ನ ಮೈ ಚರ್ಮ ಸುಲುವ ನನ್ನ ಕಾಲಿಗೆ ಚಪ್ಪಲಿ ಮಾಡಿಸ್ಕೊಂಡು ಬಿಡ್ತೀನಿ ಲೇ ಮಗನೇ. ಏನಲೇ ಒಂಟಿ ಹೆಣ್ಣು ಸಿಕ್ಕೈತಂತ ಗಂಟು ಬಿದ್ದಿಯಲ್ಲ, ನೀನೊಬ್ಬ ಗಂಡಸನಲೇ ಚಂಡ ಮಗನ. ಓ
ಮೈದ್ರ, ಹೋಗ್ಲಿ ಬಿಡಪ್ಪ. ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆ. ಇಲ್ಲವಾದ್ರೆ ಈ ಪಾಪಿನ ಶೀಲವನ್ನು ಕೆಡಿಸಿ ಬರ್ತಾ ಇದ್ದ.
ವಿಶ್ವಕರ್ಮ, ಮಲಗಿದ್ದ ವಿಷಸರ್ಪವನ್ನು ಕೆಣಕಿದೆ ಎಂದಾಗ ನಿನ್ನ ಈ ಭೂಮಿ ಮೇಲೆ ಬದುಕಲು ಬಿಡುವುದಿಲ್ಲ. ಹೆತ್ತ ತಾಯಿಯಂತೆ ಪೂಜಿಸುತ್ತಿದ್ದ ನನ್ನ ಅತ್ತಿಗೆಯ ಮೇಲೆ ಕೈ ಮಾಡಿದೆಯಲ್ಲ, ಇನ್ನ ನಿನಗೆ ಉಳಗಾಲ ಇಲ್ಲ. ಏ ಮಸಿದ ಹುಲಿಯನ್ನು ಕೆಣಕಿದೆ ಎಂದಾಗ ನಿನ್ನ ಹೆತ್ತವರನ್ನು ನೆನೆಸಿಕೋ, ನಿನ್ನ ಪ್ರಾಣವನ್ನು ಉಳಿಸಿಕೋ.
ಪ್ರಶಾಂತ, ಬೇಡಪ್ಪ, ಅವನ ಮೇಲೆ ಕೈ ಮಾಡಿದೆ ಆದ್ರೆ ನನ್ನ ಮೇಲೆ ಆಣೆಯಾಗಿದೆ.
ಅತ್ತಿಗೆ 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 ಆಣಿ ಹಾಕಿ ತಪ್ಪು ಮಾಡಿಬಿಟ್ಟಿಯಮ್ಮ, ಇಲ್ಲದಿದ್ರೆ ನನ್ನ ಮಗನ್ನ.